ಬೆಳಗಾವಿಯಲ್ಲಿ ನೇಲಾ ಒತ್ತುವರಿ ಮಾಡಿಕೊಂಡಿದ್ದ ಶೆಡ್ ತೆರವು. ಬೆಳಗಾವಿಯ ವಡಗಾವಿಯ ಆನಂದನಗರದಲ್ಲಿರುವ ಶೆಡ್ ತೆರವು ಕಾರ್ಯಾಚರಣೆ ಬೆಳಗಾವಿ ಮಹಾನಗರ ಪಾಲಿಕೆ ಅಧಿಕಾರಿ ಲಕ್ಷ್ಮೀ ನಿಪ್ಪಾಣಿಕರ್ ನೇತೃತ್ವದಲ್ಲಿ ಕಾರ್ಯಾಚರಣೆ. ಕಳೆದ 45 ವರ್ಷಗಳಿಂದ ನೇಲ ಪಕ್ಕದಲ್ಲೇ ತಗಡಿನ ಶೆಡ್ ನಿರ್ಮಿಸಿಕೊಂಡು ಜೀವನ ಮಾಡ್ತಿದ್ದ ಕುಟುಂಬಗಳು. ಆದರೆ ನೇಲ ಅಪೂರ್ಣ ಹಿನ್ನೆಲೆ ಮಳೆ ಆದಾಗೊಮ್ಮೆ ಮನೆಗಳಿಗೆ ನುಗ್ಗುತ್ತಿದ್ದ ನೀರು ಕಳೆದೊಂದು ವಾರಗಳ ಹಿಂದಷ್ಟೇ ಮಳೆಯಿಂದ 40ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿ ಅವಾಂತರ. ಹೀಗಾಗಿ ಸ್ಥಳೀಯರಿಂದ ಪಾಲಿಕೆಗೆ ನೇಲ ಪೂರ್ಣಗೊಳಿಸುವಂತೆ ತಾಕೀತು. ನೇಲ ಒತ್ತುವರಿ ಮಾಡಿಕೊಂಡಿದ್ದ 3 ಶೆಡ್ ತೆರವು ಮಾಡಿದ ಪಾಲಿಕೆ ಅಧಿಕಾರಿಗಳು. ನೇಲ ನಿರ್ಮಾಣಕ್ಕೆ ಅಡ್ಡಿಯಾಗಿದ್ದ 3 ಶೆಡ್ ತೆರವು. ಈ ವೇಳೆ ಪಾಲಿಕೆ ಅಧಿಕಾರಿಗಳು ಮತ್ತು ಕುಟುಂಬಸ್ಥರ ನಡುವೆ ತೀವ್ರ ವಾಗ್ವಾದ. ತಗಡಿನ ಶೆಡ್ ತೆರವು ಮಾಡ್ತಿದ್ದಂತೆ ಕಣ್ಣೀರು ಹಾಕಿದ ಕುಟುಂಬಸ್ಥರು, 45 ವರ್ಷಗಳಿಂದ ವಾಸ ಮಾಡ್ತಿದ್ದೇವೆ, ಏಕಾಏಕಿ ತೆರವು ಮಾಡಿದರೆ ಹೇಗೆ ಎಂದು ಕುಟುಂಬಸ್ಥರ ಕಣ್ಣೀರು. ಏಕಾಏಕಿ ತೆರವು ಮಾಡಿದರೆ ನಾವು ಎಲ್ಲಿ ಹೋಗೋದು ಎಂದು ಪ್ರಶ್ನೆ. ಪೊಲೀಸ್ ಭದ್ರತೆಯಲ್ಲಿ ಶೆಡ್ ತೆರವು ಮಾಡಿದ ಪಾಲಿಕೆ ಅಧಿಕಾರಿಗಳು. ವರದಿ SM9 TV Kannada news Hukkeri. ಪ್ರಧಾನ ಸಂಪಾದಕರು
ना.
ಸರ, मी इथं बोलायला तुम्हाला तुमच्यावर
ಶಾಂತಿನಾಥ ಜಿ ಮಗದುಂ.
हा, ठीक आहे, ठीक आहे, कोर्ट, हा, ठीक आहे, ओके ओके.
बोलायला थांबलो नाही. कोर्टमध्ये जावा.
सांगा असं सांगा की मग संपलं की.
ಆಯ್ತು, झालं नाही, चला चला
हा, मुगीत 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 मुगीत
ನೀವು ಬರ್ರಿ, ಐದು ಮಂದಿ ಬರ್ರಿ,
चला.
मुगीत मुगीत.
ಬರ್ರಿ ಮುಂದೆ ಐದು ಮಂದಿ ಬರ್ರಿ, ಐದು ಮಂದಿ
ಕೈ ಹಾಕ್ಬೇಡ್ರಿ, ಯಾಕೆ ನೀವು ಹೋಗ್ರಿ ಅಂತ ಕೈ ಇದು ಮಾಡಾಕ್ತಿರಲ್ಲ ನೀವು.
ಅಕ್ಕಾರಿ ಬರ್ರಿ, ಅಕ್ಕಾರಿ.
ಓ ಮಾರ್ಯ, 5 ಮನಿ ತಗೊಂಡ್ ಕೂತಿದ್ನಿ ಅಂತಲ. ಅಲ್ಲ, ನೀವು ನಿಮ್ಮ ಮಂದಿಗ ನೋಡಿಲ್ಲ ಅಂದ್ರೆ ನಾವು ಹೊರಗಿನವ್ರು ಬಂದು ನೋಡ್ಬೇಕೇನ್ ನಿಮ್ಗ? ಹಾ, ಕೇಳಪ್ಪ, ಏನಾಗೈತೆ ನಿಂದ, ಏನಾಗೈತೆ ಹೇಳು. ಅವ ಯಾವ ಜೋರ್ ಮಾತಾಡ್ತಾನಿಲ್ಲ ನನಗೆ. ಇಲ್ಲ ಇಲ್ಲ, ಅವಂದ ಬಲ್ಲ.
ಮೇಡಮ್, ಇಲ್ಲ ಇಲ್ಲ
ಹಾ, ಬಾ, ಚಲೋ ಅನಿಸ್ತೈತಪ್ಪ ನಿಂದು.
ಇಲ್ಲ ಇಲ್ರಿ, ವಾಟ್ ಉರ್ದು ಯಾರು ಮಾತಾಡಿದ್ರೆ ತಪ್ಪು ಅನ್ನಂಗಿಲ್ಲ, ತಪ್ಪು ತಿಳ್ಕೊವಲ್ಲ. ನಿಮ್ದು ಏನ್ರ ಆತ ನಿಮ್ಗೂ ವಾಟ್ ಉರಿತೈತಿ, ಇಲ್ಲ ಅನ್ನಂಗಿಲ್ಲ.
ಮಾತಾಡೋದಿಲ್ಲ ನೀವು. ನಾಲ ಇಲ್ಲಿ ಅಲ್ಲಿ ಮಾಡಕ್ ಚಾಲು ಮಾಡ್ರೆ ನಾ ಅದಕ್ಕಿಂತ ಕೆಟ್ಟಿದ್ದೀನಿ.
ಇಲ್ಲ, ನಮಗೆ ಗೊತ್ತಿಲ್ಲ.
ದಯವಿಟ್ಟು ನಿಮ್ಮ ಸೀನಿಯರ್ ಇದ್ದೀರಿ ಸ್ವಲ್ಪ ಸರ್, ನೀವು ಕೇಳ್ಕೊರಿ ಪ್ಲೀಸ್.
ನಾವೇನ್ ಹೇಳ್ತಾ ಇದ್ದೀವಿ ಮೇಡಮ್, ಕೇಳ್ಕೊರಿ.
ಇಲ್ಲಿಂದ ಇವ್ರ ಸಂಬಂಧ ಇಲ್ಲಪ್ಪ, ಇವ್ರ ಸಂಬಂಧ ಇಲ್ಲ, ಇವ್ರ ಸಂಬಂಧ ಇಲ್ಲ, ಇವ್ರ ಸಂಬಂಧ ಇಲ್ಲ.
3 ಎಕರೆ ಬಿಟ್ಟ ಸರ್, 3 ಎಕರೆ ಬಿಟ್ಟ ನಾವ್ ಹೇಳ್ತೇನೆ ಕೇಳ್ಕೊರಿ ಸರ್. ಸರ್, ನಾವು ಹೇಳ್ತಾ ಇದ್ದಿಲ್ಲ, ನಾವು ನಮ್ದ ಕೇಳ್ಬೇಕೇನಿಲ್ಲ,
ಯಾವ ವಿಷಯ ಒಳಗ ಬೇಡ ಬೇಡ, ಅವ್ರ ನಾ ಕೇಳ್ಬೇಕ.
ಅಲ್ಲ, ಅವ್ರದ್ದು ಕೇಳ್ಬೇಕಲ್ರಿ.
ನಮ್ಗೆ ಕೇಳ್ಬೇಕೇನಿಲ್ಲ, ನಮ್ಗೆ ಇಲ್ಲ, ನಮ್ಗೆ ಕೇಳ್ಬೇಕೇನಿಲ್ಲ, ನಮ್ಗೆ ನಮ್ಗೆ ನಾವು ಮಾತಾಡ್ಬೇಕೇನಿಲ್ಲ, ಮಾತಾಡೋಕ್ ಪರ್ಮಿಷನ್ ಐತೇನಿಲ್ಲ?
ಯಾಕ? ಯಾರ್ ಮಾತ್ ಕೇಳ್ಬೇಕ? ಜಾಗ ಕಾರ್ಪೊರೇಷನ್ ಆಫೀಸರ್, ಕಾರ್ಪೊರೇಷನ್ ನೀವು ಏನಾರು ಕಾರ್ಪೊರೇಷನ್ ಜಾಗ ಮ್ಯಾಗ ಇವ್ರ ಮಾತ್ ಕೇಳಿನ?
ನಾವೇನ್ ಕೆಟ್ಟ ಮಾತಾಡ್ತಾ ಇದ್ದೇನೆ? ನಾವೇನ್ ಕೆಟ್ಟ ಮಾತಾಡ್ತಾ ಇದ್ದೇನ?
ಇವ್ ಯಾವ ನನಗೆ ಯಾವ ಯಾರ?
ನಮ್ಗೆ ಮಾತಾಡೋದು ಪರ್ಮಿಷನ್ ಮಾತಾಡ್ತಾ ಇದ್ದೇನೆ.
ಆಮೇಲೆ ಅವ್ರ ತೆಗೀರಿ, ಆಮೇಲೆ ನಾ ಮಾತಾಡ್ತೀನಿ.
ತಲೆಗೆ ಒಬ್ಬೊಬ್ರು ಮಾತಾಡ್ಬೇಡ್ರಿ, ಒಬ್ಬೊಬ್ರು ಮಾತಾಡ್ರಿ. ಮೇಡಮ್ ಒಬ್ರು ಅದಾರ, ನೀವು 10 ಮಂದಿ ಇದೀರಿ.
ತೆಗೀರಿ ತೆಗೀರಿ, ಸಾಲ್ ಮಾಡಿ ಹೊರಗಿನ ಮಂದಿಗೆ ಹೋಗೆಲ್ಲ ಹೊರಗೆ ತೆಗೀರಿ.
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ.
ತೆಗೀರಿ ಪಲ್ಲ, ತೆಗೀರಿ, ಅವಾಗ ಮಾತಾಡ್ತೇನೆ. ಅವ್ರು ತೆಗೀರಿ, ಅವಾಗ ನಾ ಮಾತಾಡ್ತೇನೆ.
ಮೇಡಮ ಬರ್ರಿ, ಒಂದ್ ಸ್ವಲ್ಪ ಮಾರ್ಕಿಂಗ್ ಹಚ್ಚಿ ಬರ್ರಿ.
ಇಲ್ಲ ಇಲ್ಲ, ಮಾರ್ಕಿಂಗ್ ಇಲ್ಲ, ಪಲ್ಲ ಅವ್ರು ತೆಗೀರಿ, ಆಮೇಲೆ.
ಯಾರು ಅವ್ರ ಅಲ್ಲಿ ನಿಂತಾರ ಬಿಡ್ರಿ, ಅವ್ರು ನಿಂತಾರ.
ಯಾಕೆ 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 ಮಾತಾಡೋದು? ಅವ್ರಿಗೆ ಹೇಳ್ತಾ ಇದ್ದೆ ಬಂದಾರೇನಿಲ್ಲ, ಕಾರ್ಪೊರೇಷನ್ ಬಂದಾರೇನಿಲ್ಲ, ಕಾರ್ಪೊರೇಷನ್ ಬಂದಾರೇನಿಲ್ಲ, ಕಾರ್ಪೊರೇಷನ್ ಬಂದಾರೇನಿಲ್ಲ ನಮಗೆ ಬಂದ.
ಇಟ್ಟು ಜೋರ್ ಒದರಾಡತಿರ್ಲ, ಇದಕ್ಕಿಂತ ಜೋರ್ ನಂಗೆ ಒದರಾಡಕ್ ಬರ್ತೈತಿ.
ಇಲ್ಲ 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 ಬಿಡ್ರಿ ಮೇಡಮ್, ಇಲ್ಲ ಮೇಡಮ್, ಅವನು
ಒಂದ್ minute,
ಮಾತಾಡ್ರಿ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ ನೀವು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹ್ಞೂ ರೀ.
ತುಂಬಿದ ಮಂದಿ ಮನಿಗಳ ನೀವು ಹೊಕ್ಕೋತೀರಿ. ಯಾರ ಹೆಸರಲ್ಲಿ ಹೋಗೋತೀರಿ? ನಮ್ಮ ಹೆಸರಲ್ಲೇ, ನಿಮ್ಮ ಹೆಸರಲ್ಲಿ ಹೋಗೋತೀರಿ.
ಗೋರ್ ಗೋರ್ ತ್ರಾಸ ಆಗ್ರಿ, ತ್ರಾಸ ಆಗಿ ಮಾತಾಡ್ತೀರಿ ನಾವು.
ಹೊಕ್ಕೋಬಾರ್ದು ಯಾವಾಗೂ ಬಿ. ಏನ್ ಸಂಸ್ಕೃತಿ ಏನೈತೆ ನಮ್ದ? ತ್ರಾಸಾಗಿ 3 ದಿವಸ ಮೊದಲು ಏನ್ ಹೇಳ್ತಾರು?
3 ತಿಂಗಳಾತ್ರಿ ಮೇಡಮ್ ಅವ್ರು, 3 ತಿಂಗಳಾತ ಕ್ಯಾನಲ್ ಅವ್ರು ಗಟ್ ಬಿದ್ದ
ಹೇಳಿದ್ರಿಲ್ಲ ಹೊಕ್ಕೊಂಡ್ರ ಆಯ್ತು. ಈಗ ಖುತ್ತ ಹೊಕ್ಕೋ, ನಿನ್ ಕೆಲ್ಸ ಆಗ್ತೈತೆ ನೋಡು.
ಅಲ್ರಿ. 3 ತಿಂಗಳ ತನ ಆತು, 5 ಮಡಿ ಕಟ್ ಕೊಡೋ ಪವರ್ ಇಲ್ರಿ.
ನೀ ಜೋರಿಗೆ ಮಾತಾಡತಿಪ್ಪ, ನೀನ್ ಜೋರಿಗೆ ಮಾತಾಡಲ್ಲ.
ಮ್ಯಾಲ ಸರಿ, ಅವ್ರು ಮಾತಾಡ್ತೀನಿ ನಾನು.
ಸಮಾಧಾನ ಆಯ್ತಪ್ಪ, ಆಯ್ತಪ್ಪ, ಏನಾಯ್ತಪ್ಪ ಸಮಾಧಾನ.
ಅವ್ರು ನಮ್ದು ಈಗ ನಂದು ವಾಟ್ ಉರಿತೈತಿ, ಮನ ಸಾಮಾನು ಅದಾವು. ಹಂಗಂತ JCB ಹಚ್ಚಿದ್ರ ಅಂದ್ರೆ ವಾಟ್ ಉರಿತೈತಿ.
ಇಲ್ಲ, ನಂಗೆ ಸಿಟ್ಟಿಲ್ಲ, ನಂಗೆ ಸಿಟ್ಟಿಲ್ಲ.
ಸಿಟ್ಟಿಲ್ಲ, ಅವ್ರ ಕಾನೂನು ಐತಿ, ಮಾತಾಡ್ಲಿ. ನಮ್ದು ಕಾನೂನು ಐತಿ, ಅವ್ರ ಜೋಡಿ ಮಾತಾಡಕ. ಸುಮ್ಮನೆ ಯಾರು ಮಾತಾಡ್ಬೇಡ, ಕಪ್ರಿ ಸರ್, ಗಪ್ ಯಾಕೆ ಕುಂದ್ರಿ? ಗಪ್ರಿ ಅಂದ್ರೆ ಮಾತಾಡ್ತಾರೆ ಮೇಡಮ. ಇಷ್ಟು ಕುಟುಂಬದಾಗ ಎಲ್ಲಿ ಇರಬೇಕು? ತಡಿ ತಡಿ, ಸುಮ್ರಿ, ತಡಿ ಸರ್. ಏ ಸರ್ ಅಂತ ಸರ್,
ಹುಡುಗರು ಅನ್ಬೇಕು ನಿಮ್ಗ.
ಈಗ ಅದನ್ನು ಸರ್ ಹೇಳ್ತು ಹೇಳ್ತೀನಿ, ನಮ್ದು ಹೇಳ್ತೀನಿ ಪರಿಸ್ಥಿತಿ. ನಾವು ಹೇಳಿದಾಗ ಅವ್ರಿಗೆ ತಿಳಿತೈತಿ. ಈಗ ಹಂಗ ತಡ್ಕೊಂಡ್ ಬರ್ತಾರ ಅವ್ರು, ಅವ್ರಿಗೇನ್ ಗೊತ್ತಾಗಲ್ಲ ನಮ್ಮ ವಿಷಯ.
ಏ ಇಲ್ಲ ಇಲ್ಲ ಇಲ್ಲ, ನಾ ಮೊದಲ್ ಬಂದೇನಿ, ಎಲ್ಲಾ ಕೇಳ್ಕೊಂಡೇನಿ.
ಹಾ, ಮಾತಿನ ಅರ್ಥ.
3 ದಿವಸದಿಂದ ನಿಮ್ ಕತಿಗಳು ಕೇಳ್ಕೊತ ಬಂದೇನಿ, ಎಲ್ಲಾ ಮಾಡ್ಕೋತ ಬಂದೇನಿ ನಾ.
ಮೂರ್ ಹೊರಗಿನ ಕೇಳಿರಿ, ನಮ್ಮ ವಿಷಯ ಕೇಳಿಲ್ಲ.
ಅದ್ ಭಾಳ ಆತು. ಅದಕ್ರೆ ಅದು ನಿಮಿಷ ಇಷ್ಟು ಒಳಗೆ ಯಾಕೆ ಬಂದಿನ?
ಅಲ್ರಿ, ನಮ್ಮ ವಿಷಯ ನೀವು ಕೇಳಿ.
ಆ ನಿಮಿಷ ಒಳಗೆ ಯಾಕೆ ಬಂದಿನು? ನೀವು ಹೊಕ್ಕೊಂದೇರ್ ಬಡ್ಕೊಂದೇರ್ ಅಂತ ಅಲ್ಲ, ನಿಮ್ದ್ಕಿಂತ ಜಾಸ್ತಿ ನಂಗೆ ಹೊಕ್ಕೊಳಕ್ ಬರ್ತೈತಿ.
ಹಾ,
ನಾ ಹೊಕ್ಕೊಳಕ್ ಸ್ಟಾರ್ಟ್ ಮಾಡಿಲ್ಲ, ಒಟ್ಟರು ಎಲ್ಲಾರು ಹೋಗ್ತಾರೆ ನೋಡ್ರಿ ಅಲ್ಲಿ.
ಇಲ್ಲ ಇಲ್ಲ ಮೇಡಮ್, ನೀವು
ಹೇಳೋ ಪ್ರಕಾರ ಹೇಳ್ರಿ.
ನೀವು ಏನೈತಲ್ರಿ, ಇದ್ರ ಮಾಪ್ ಹಾಕ್ಯಾರ ಬರ್ರಿ ಅಲ್ಲಿ ರೋಡ್ ಮ್ಯಾಗ.
ಅದನ್ನ ನೀವು ಹೋಗಿಲ್ಲ ಮತ್ತೆ ನಿಂಗೆ ಗೊತ್ತಾಗ್ಲಿಲ್ಲ ಕೊಡಕ್ ಅವ್ರ್ಗ?
ಹಾ, ರೋಡ್ ಮ್ಯಾಗ ಮಾಪ್ ಹಾಕ್ಯಾರ.
ನಾ ಕೊಡ್ತಿದ್ದ ಹೇಳ್ತೇನ್ರಿ ಮೇಡಮ್.
ಹಾ, ಅವ್ರು ಕೊಡ್ತಾರ ನಿಮ್ಗೆ.
ಇಲ್ಲೇ ಅದಾರ ಕೇಳ್ರಿ.
ಇದನ್ನ ತೆಗಿಯಂಗಿಲ್ಲ, ಒಬ್ಬರು ಕೊಡ್ತಾರಂತ್ರಿ, ನಾವು 5 ಮಂದಿ ಪೇಮೆಂಟ್.
ಆಯ್ತು, ಯಾರೊಬ್ರು ಕೊಡ್ತಾರ.
ಈಗ ಇದ್ರಾಗ ಕೊಡ್ತೇನ್ರಿ, ಇಲ್ಲಿ ಇನ್ನೊಂದ್ ಎಷ್ಟು.
निकाल के नहीं तो कभी कैसे निकला हुआ था हमारा ही हमारे निकालो।
यहाँ का नहीं तो यहाँ का नहीं पड़ेगा, यहाँ का नहीं।